ಸುರೇಬಾನ್ ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಶಿವಪೇಟ್ ಗ್ರಾಮದಲ್ಲಿ ವ್ಯಕ್ತಿಯೋರ್ವ ಗಾಂಜಾ ಗಿಡಗಳನ್ನು ಬೆಳೆದಿದ್ದಾನೆ ಎಂಬ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಹತ್ತು ಹಸಿ ಗಾಂಜಾ ಗಿಡಗಳನ್ನು ವಶಪಡಿಸಿಕೊಂಡ ಘಟನೆ ಸೋಮವಾರ ಸಾಯಂಕಾಲ ನಡೆದಿದೆ. ಬಂಧಿತ ಆರೋಪಿ ಬಸಲಿಂಗಪ್ಪ ಸಿದ್ದಪ್ಪ ಮೇಟಿ, ಅರವತ್ತೇಳು ವರ್ಷ, ನಿವೃತ್ತ ತೋಟಗಾರಿಕಾ ಇಲಾಖೆ ನಿವೃತ್ತ ಗಾರ್ಡನ್ ಎಂದು ತಿಳಿದು ಬಂದಿದೆ. ಮನೆ ಪಕ್ಕದಲ್ಲಿ ಎರಡು ಕೆಜಿ ಗಾಂಜಾ ಗಿಡ ಬೆಳೆದಿದ್ದ ಖಚಿತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಪೊಲೀಸರು ದಾಳಿ ನಡೆಸಿ ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ವೇಳೆ ಮಾಹಿತಿ ತಿಳಿದ ಮೇರೆಗೆ Ramdurg C P I Vinayak Badiger, Sureban P S I S H Pawar, ಸಿಬ್ಬಂದಿ P K Walikar, D M Marlinganavar, S M Karikatti, ಉಪ ತಹಶೀಲ್ದಾರ್ ಶಿವಪ್ಪ ಮಡಿವಾಳರ್, ಜಿ ರವಿಕುಮಾರ್ ಹಾಜರಿದ್ದರು. ಇವನು ತನ್ನ ಮನೆಯ ಪಕ್ಕದಲ್ಲಿ ಹಲವಾರು ರೀತಿ ಗಿಡಗಳನ್ನು ಬೆಳೆಸಿರುತ್ತಾನೆ. ಬೆಳೆಸಿರುವ ಗಿಡಗಳ ಜೊತೆಗೆ ಅಂದಾಜು ಹತ್ತು ಗಾಂಜಾ ಗಿಡಗಳನ್ನು ಬೆಳೆದಿರುತ್ತಾನೆ. ಅಂದಾಜು ಮೌಲ್ಯ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಎಂದು ತಿಳಿದು ಬಂದಿದೆ. ಈ ಸಂಬಂಧ ಸುರೇಬಾನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.